ಸಾವಿರ ಚೀಲ ಬೆಳಿತಾನೆ, ಇದೆಲ್ಲ ಮಾಡ್ತಾನೆ, ಬಿಸ್ನೆಸ್ ಎಲ್ಲ.
ಒಂದು ಸೀಬೆಹಣ್ಣು ಕೊಡ.
ಏನ್ ಮಾಡ್ತಿದಾರವ ಇವರು?
Hi friends, welcome back to my channel B Family Life. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ದಿನ ಆದಮೇಲೆ ನಾನು ಇವತ್ತೊಂದು ವೀಡಿಯೋ ಮಾಡ್ತಿದ್ದೀನಿ. ಏನಪ್ಪ ವಿಶೇಷ ಅಂದರೆ, ನಾನಿವತ್ತು ನಮ್ಮೂರಿಗೆ ಹೋಗ್ತಿದ್ದೀನಿ. ಹಂಗೆ
ತಿರುವಲು ದಾರಿಯು ಸಾಗುತ್ತಿದೆ ನಿನ್ನ.
ಸಾಂಗ್ ಹಾಕ್ಕೊಂಡು ದಾರಿಲಿ ಏನೇನೋ ತಿನ್ಕೊಂಡು ಮನೆಗೆ ಬಂದ್ವೇ ಬಿಟ್ವಿ.
ಎಮ್ಮೆದಾ?
ಅಷ್ಟರಲ್ಲಿ ನಾವು ಬರೋ ಅಷ್ಟರಲ್ಲಾಗಲೇ ಅಮ್ಮ ಗಿಣ್ಣ ಮಾಡಿಟ್ಟಿದ್ರು. ಬಂದ ತಕ್ಷಣ ಎಲ್ಲರೂ ಬಿಸಿ ಬಿಸಿ ಗಿಣ್ಣನ ತಿಂದ್ವಿ.
ಕೊಡ.
ಅಷ್ಟೊತ್ತಿಗಾಗಲೇ ಮಕ್ಕಳೆಲ್ಲ ಹೋಗಿ ಸೀಬೆಹಣ್ಣು ಕಿತ್ಕೊಂಡ್ಬಂದರು.
ಹಾಯ್,
ಮತ್ತು ನಾವು ಸೀಬೆಹಣ್ಣನ್ನು ತಿಂದ್ವಿ.
ಅವನು ಕೊಡು.
ಊಟ ಮಾಡಿಕೊಂಡು ಹಂಗೆ ಮನೆ ಸುತ್ತ ಒಂದು ರೌಂಡ್ ಹಾಕೊ ಬಂದ್ವಿ. ಸಂಜೆ ಇನ್ನೇನು ಟೀ ಟೈಮಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಇವಾಗ ನಾವು ಚುರುಮುರಿ ಮಾಡ್ಕೋತಾ ಇದ್ದೀವಿ.
ಒಂದು ಸೀಬೆಹಣ್ಣು ಕೊಡ. ಚರ್ಮುರಿ ಮೇಕಿಂಗ್, ಚರಿಮುರಿ making.
Here is Cherry making churmuri.
This muri.
Here is Cherry making. Garam masala ಆಯ್ತಾ? ಗರಂ ಮಸಾಲ. ಗರಂ ಮಸಾಲ.
ಚರಿತಾ, ಏನ್ ಮಾಡ್ತಿದಾರವ ಇವರು? ಚರಿತಾ,
ಅವಳು ಫಿಲಂ ನೋಡ್ತಾಳೆ ಟಿವಿ.
ಚರಿತಾ,
ಟಿವಿ
ಓನ್ಲಿ
ನ್ಯಾಚುರಲ್.
ಅದೇ ನ್ಯಾಚುರಲ್ ಕೊಡು.
ಟಿವಿ ಚೆನ್ನಾಗಿ ನೋಡ್ತಾಳೆ.
ಏನಪ್ಪ?
ಏನ್ ಮಾಡ್ತಿದಾರವ ಇವರು?
ಚರ್ಮುರಿ.
ಚರ್ಮರಿ ಅಂದ್ರೆ ಯಾವ್ದ್ರ ಮಾಡ್ತಾರವ?
ಚಕ್ಕ ಪುಡಿ, ಚಟ್ನಿ ಪುಡಿ, ಚಟ್ನಿ ಪುಡಿ.
ನೋಡು ಖಾರ ಉಪ್ಪು.
ಟಿವಿ ನೋಡಿ ಸೀರಿಯಸ್ ಆಗಿ.
ನಾವು ಉಲ್ಟಾ ಪಲ್ಟಾ ಕೂತೀವಿ.
ವಿಡಿಯೋ ಮಾಡ್ಕೊಳ್ಳ.
ಎಂತದ?
ವಿಡಿಯೋ ಮಾಡ್ಕ.
ಹ್ಞೂ, ಮಾಡ್ತಾ ಇದ್ನಲ್ಲ. ಸೈಡು ಸೈಲೆಂಟಾಗಿ ನಿಲ್ಸುತ್ತೆ.
ಎಲ್ಲ ಮುಗಿಸಿ ಊಟ ಮಾಡಿ ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಎದ್ದು ಶುಂಠಿ ಹೊಲ್ದ ಹತ್ರ ಶುಂಠಿ ನೋಡ್ಕೊಂಡು ಬರೋಣ ಅಂತ ಬಂದೆ. ಹೊಲ್ದ ಹತ್ರ ಆಗಲೇ ಶುಂಠಿಗೆ ಔಷಧಿ ಹೊಡಿತಾಯಿದ್ರು. ಅಮ್ಮ ತಿಂಡಿ ಮಾಡ್ಕೊಂಡು ಅಲ್ಲಿಗೆ ತೊಗೊಂಬಂದರು.
ಗಂಟೆಗೆ ಹೋಗ್ತೀನಿ ಅಂತ ಅವ್ರಿಗೂ ಮಗ್ಳಿಗೆ ಒಂಥರ. ನೀವು ಇಲ್ಲಿಗೆ ಮನೆಯಲ್ಲೇ ಇರಬಿಟ್ಟು ತಿಂಡಿ ತಿಂದ್ರಂದ್ರ ಮಲ್ಗು.
ಇಲ್ಲ ಇಲ್ಲ ಇಲ್ಲ. ಮಲಗುತ್ತಿದ್ದೆ. ಅವಳು ಚಳಿ. ಇನ್ನು ನಾಲ್ಕು ಜನ ಊಟ ಮಾಡ್ಬೋದು.
ಹ್ಞೂ, ಇನ್ನೂ ನಾಲ್ಕು ಜನ ಇಲ್ವ ಅವ್ರ ಹುಡುಗರು
ಸರಿ, ಇಲ್ಲೇ ಇದಾವಲ್ಲ ಬಾಳೆದಲ್ಲಿ ಬೇಕು ಅಂದ್ರೆ ಇಲ್ಲೇ ಇಲ್ವೇನ ಅಲ್ಲೇ.
ಇವು ಹಿಡ್ಕೊಂಡ್ ತಟ್ಟೆ ಹಿಡ್ಕೊಂಡ್.
ನಾವೇ ತಿನ್ನಕಲ್ ಬಾರ.
ಹಾಗೆ ತಿಂಡಿ ಮುಗಿಸ್ಕೊಂಡು ಹೊಳೆ ಹತ್ರ ನೀರು ಬೀಳ್ತಿರೋ ಸೌಂಡ್ ಬರ್ತಿದೆ ಅಂತ ಹೇಳಿ ಹೊಳೆ ಹತ್ರ ಬಂದು ನೀರಲ್ಲಿ ಸ್ವಲ್ಪ ಹೊತ್ತು ಆಟ ಆಡೋಕೆ ಹೋದೆ. ನೀರಲ್ಲಿ ಆಡ್ಕೊಂಡು ಮೇಲೆ ಬಂದು ನೋಡೋ ಅಷ್ಟರಲ್ಲಾಗಲೇ ಗದ್ದೆ ನಾಟಿ ಮಾಡ್ತಿದ್ರು. ಅದನ್ನು ನೋಡಿಬಿಟ್ಟು ನನಗೂ ನಾಟಿ ಮಾಡಬೇಕು ಅಂತ ಆಸೆ ಆಯಿತು. ಅದಕ್ಕೆ ಹೋಗ್ಬಿಟ್ಟು ನಾನು ನಾಟಿ ಮಾಡಿದೆ.
ಒಂದು ಗದ್ದೆ ನಟ್ಟು.
ನಾನಾ ಅವರು ಯಾರ ಮನೆಗೆ ಬಂದಿರಂತೆ ಬನ್ನಿ ಅಂದು. ನಾವೇ ಎರಡು ಮನೆಗೆ ಹೋಯ್ದು ಒಂದು ಮನೇಲಿ ತಿಂದಲೇ ಬಂದಿವಿ ಅಂದರು.
For the first time ನಾನು ಸ್ಟಾರ್ ಕೊಡೋದು ಕನ್ಫ್ಯೂಸ್ ಆಗಿರ್ತಿದ್ದೀನಿ. ಬೇರೆದೆಲ್ಲ ನೋಡಿದಾಗ ಅದೇನೋ ಓ ಹಿಂಗೆ ಹಂಗೆ ಅಂತ ಅನ್ಸುತ್ತೆ.
ಇಲ್ಲೆಲ್ಲ ಹೊಡಿತಾನೆ ಅವನು, ಅದಕ್ಕೆ ಕೈಯಲ್ಲಿ ಖರ್ಚಲ್ಲಿ ದುಡ್ಡಿಲ್ಲ.
ಹಂಗೆ ಅದಕ್ಕೆ ಒಂಚೂರು ಸಿಟಿ ಬಿಟ್ಟು ಹೋಗ್ಬಿಡೋಣ ಅಂತ ಮುಂದಕ್ಕೆ ನಡಿ ಎಲ್ಲಾರು ಹಾಕಪ್ಪ.
ಹಾಕೊಬಿಟ್ರು ಅವರು.
ನಂಗೂ ಗೊತ್ತು. ನಾನು ಹೇಳು ಗೊಬ್ಬ ಮುಂದೆ ಅಂತ.
ಕಡಿ ಕಡಿ ಮುಳೆ ಕಡಿ. ಭಾರತಕ್ಕೆ ಏನು ಮುಳೆ ಕಡಿತೈತು ಅಂದ್ರೆ.
ಅಷ್ಟೇ ಹೋಟೆಲ್ಗೆ ಹೋದ್ವಿ, ಊಟ ಮಾಡಿದ್ವಿ, ಕಬಾಬ್ ಮಾಡ್ಕೊಂಡ್ವಿ, ಕೋಳಿ ಕುಯ್ದಿದ್ರು, ನಾಟಿ ಕೋಳಿ ಸಾರು ಊಟ ಮಾಡಿದ್ವಿ. ಮತ್ತು 2 ದಿವಸ ಆದಮೇಲೆ ಮತ್ತೆ ನಮ್ಮ ಮನೆ ಕಡೆಗೆ ಬರಲೇಬೇಕಲ್ಲ, ನಮ್ಮ ಮನೆ ಕಡೆಗೆ ಹೊರಟ್ವಿ. ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.